ನಮಸ್ತೆ. ನಾವು ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡುವಂತಹ ವ್ಯಕ್ತಿಗಳು ಅಥವಾ ಅಲ್ಲವೋ ಅಂತ ನಮಗೆ ನಾವು ಪರೀಕ್ಷೆ ಮಾಡ್ಕೊಳ್ಳಬೇಕು ಅಂತಂದ್ರೆ ಬಹಳ ಕಷ್ಟ ಒಂದೊಂದ್ ಸಾರಿ. ಯಾಕಂದ್ರೆ ನಮ್ಮ ಬಗ್ಗೆ ನಮಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀವಿ ಅಂತ ಅನ್ಸುವುದು ಬಹಳ ಸಾರಿ ಮನಸ್ಸಿಗೆ ಒಪ್ಪಿಗೆ ಆಗೋದಿಲ್ಲ. ಆದ್ರಿಂದ ಎಲ್ರು ಹೀಗೆ ಇರ್ತಾರೆ, ನಾನು ಒಂದ್ ಸ್ವಲ್ಪ ನೆಗೆಟಿವ್ ಇರಬಹುದಷ್ಟೇ, ಪಾಸಿಟಿವ್ ಇದ್ದೇನೆ ಅಂತ ಅನ್ಕೊಳ್ತೀವಿ. ಆದ್ರಿಂದ ನಿಮ್ಗೆ ಒಂದು ಲೀಸ್ಟ್ ಶೇರ್ ಮಾಡ್ತೀನಿ ನಾನು. ಈ ಲೀಸ್ಟ್ ಅಲ್ಲಿ ಇರುವಂತಹ ಗುಣಗಳು ನಿಮ್ಮಲ್ಲಿ ಬಹಳಷ್ಟು ಇದ್ರೆ ಆಗ ನೀವು ನಿಮ್ಮಲ್ಲೂ ಕೂಡ ಸಾಕಷ್ಟು ನೆಗೆಟಿವ್ ಥಾಟ್ಸ್ ಮನೆ ಮಾಡಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ದಾರಿ ಆಗತ್ತೆ. ಇದು ಅರ್ಥ ಮಾಡ್ಕೊಳ್ಳೋದ್ರಿಂದ ಏನ್ ಪ್ರಯೋಜನ ಆಮೇಲೆ ನೋಡೋಣಂತೆ. ಬಟ್ ಇವಾಗ ಫಸ್ಟ್ ಆ ಲೀಸ್ಟ್ ಅನ್ನ ಒಂದ್ಸಾರಿ ನೋಡ್ಕೊಂಡು ಬರೋಣ. ಒಂದು ಕೆಲವಷ್ಟು ಇದೆ. ಮೊದಲನೇದು ನಿರಾಶೆ. ಯಾವಾಗ್ಲೂ ಮನಸ್ಸಿನಲ್ಲಿ ಒಂದು ನಿರಾಶೆಯನ್ನೇ ಇಟ್ಕೊಂಡಿರುವಂತಹ ಸ್ವಭಾವ. ಆ ಮನಸ್ಸಿಗೆ ಏನೋ ಭರವಸೆಯ ಭಾವದ ಬದಲು ಆ ನಿರಾಶೆಯ ಭಾವ ಜಾಸ್ತಿ ಬರ್ತಾ ಇರುತ್ತೆ. ಓಕೆ, ಒಂದ್ ನಿಮಿಷ, ಇದು ವಿಡಿಯೋ. ಎರಡನೇದು ಇತರರ ಬಗ್ಗೆ ಜಡ್ಜ್ ಮಾಡುವುದು, ಟೀಕಿಸುವುದು. ಯಾವಾಗ್ಲೂ ಬೇರೆಯವರ ಬಗ್ಗೆ ಜಡ್ಜ್ ಮಾಡೋದು, ಬೇರೆಯವರನ್ನ ಟೀಕೆ ಮಾಡ್ತಾ ಇರುವಂತದ್ದು. ಎಲ್ಲ ಸಮಸ್ಯೆಗಳಿಗೂ ಜವಾಬ್ದಾರಿಯನ್ನ ನಾವು ತೆಗೆದುಕೊಳ್ಳುವುದ್ರ ಬದಲು ಬೇರೆ ಯಾರ ಮೇಲ ಜವಾಬ್ದಾರಿಯನ್ನ ಎತ್ತಾಕೋದಕ್ಕೆ ನೋಡ್ತಾ ಇರ್ತೀವಿ. ಆಮೇಲೆ ಎಲ್ಲ ಕಡೆ ತಪ್ಪೇ ಕಾಣುತ್ತೆ, ಎಲ್ಲಿ ನೋಡಿದ್ರು ಸಮಸ್ಯೆಗಳೇ ಜಾಸ್ತಿ ಗಮನಕ್ಕೆ ಬರುತ್ತೆ, ಒಳ್ಳೇದು ಗಮನಕ್ಕೆ ಬರೋದಿಲ್ಲ. ಗಾರ್ಡನ್ ಚೆನ್ನಾಗಿರುವಂತಹದ್ದು ನಮ್ಮ ಗಮನಕ್ಕೆ ಬರೋದಿಲ್ಲ, ಬದಲಿಗೆ ಗಾರ್ಡನ್ ಪಕ್ಕದಲ್ಲಿರುವಂತಹ ಏನು ಕಸದ ರಾಶಿ ಇದೆ, ಕಸದ ರಾಶಿ ನೋಡ್ಕೊಂಡು ಆ ಮುನ್ಸಿಪಾಲಿಟಿಯವರಿಗೆ ಬೈಕೊಂತೀವಿ. ಅದೇ ಮುನ್ಸಿಪಾಲಿಟಿಯವರು ಎಷ್ಟೊಳ್ಳೆ ಗಾರ್ಡನ್ ಮೇಂಟೈನ್ ಮಾಡಿದ್ದಾರೆ ಅನ್ನೋದು ನಮ್ ಗಮನಕ್ಕೆ ಬರೋದಿಲ್ಲ. ಆಮೇಲೆ ನೆಗೆಟಿವ್ ಪದಗಳು ಅಂದ್ರೆ ಹಾಳಾಗೋಗು ಅಥವಾ ಹಾಳಾಗೋಗ್ಲಿ, ಉದ್ಧಾರ ಆಗೋದಿಲ್ಲ, ಇಂಥದ್ದು ಇನ್ನೇನೇನೋ ಬೇಕಾದಷ್ಟು ನೆಗೆಟಿವ್ ಪದಗಳನ್ನ ಪದೇ ಪದೇ ಗೊತ್ತಿಲ್ಲದೆ ಯೂಸ್ ಮಾಡ್ತಾ ಇರ್ತೀವಿ. ಆಮೇಲೆ ಬೇರೆಯವರ ಮೇಲೆ ಸಾಧ್ಯವಾದಷ್ಟು ದರ್ಪ ತೋರಿಸ್ತೀವಿ, ಹತ್ತಿಕ್ತೀವಿ. ನಾನ್ ಹೇಳಿದ ಹಾಗೆ ಬೇರೆಯವರೆಲ್ಲ ಕೇಳ್ಬೇಕು ಅಂತ ಸಾಧ್ಯವಾದಷ್ಟು ಇತರರ ಮೇಲೆ ನಮ್ಮ ದಬ್ಬಾಳಿಕೆ ಮಾಡ್ತಾ ಇರ್ತೀವಿ. ಆಮೇಲೆ ಹೊಸತನಕ್ಕೆ ತೆರೆದುಕೊಳ್ಳೋದಿಲ್ಲ ನಾವು. ಅಂದ್ರೆ ಹೊಸತು ಏನಾದ್ರೂ ಬದಲಾವಣೆ ಆಗ್ಬೇಕು ಅಂದ್ರೆ ನಮ್ಗೆ ಬಲೆ ಕಷ್ಟ ಅನ್ಸುತ್ತೆ. ನಿತ್ಯ ಹೇಗೆ ರೊಟೀನ್ ಆಗಿದೆ ಅದೇ ನಮ್ಗೆ ಹೆಚ್ಚು ಕಂಫರ್ಟೇಬಲ್. ಪ್ರತಿ ದಿವಸದ ಅದೇ ಆಕ್ಟಿವಿಟೀಸ್ ಕಂಫರ್ಟೇಬಲ್. ಆ ಆಕ್ಟಿವಿಟೀಸ್ ಚೇಂಜ್ ಆಗ್ಬೇಕಂದ್ರೆ ತುಂಬಾ ಅನ್ಕಂಫರ್ಟೇಬಲ್ ಫೀಲ್ ಆಗ್ಬಿಡುತ್ತೆ. ಆಮೇಲೆ ಬೇರೆಯವರ ಬಗ್ಗೆ ತುಂಬಾ ಸಹಾನುಭೂತಿ ಇರೋದಿಲ್ಲ. ಅಂದ್ರೆ ಬೇರೆಯವರ ಕಷ್ಟ ನಮ್ಮ ಮನಸ್ಸಿಗೆ ಅಷ್ಟು ಮನಸ್ಸಿಗೆ ಅಂಟೋ ಅಯ್ಯೋ ಪಾಪ ಎಷ್ಟು ಕಷ್ಟ ಅಂತ ಅನ್ಸೋದಿಲ್ಲ. ಆ ಬದಲಿಗೆ ನಮ್ ಕಷ್ಟಗಳು ಸಣ್ಣದಿದ್ರು ಅದೇ ದೊಡ್ಡದಾಗಿ ಕಾಣಿಸ್ತಿರುತ್ತೆ. ಇನ್ನೊಂದು ಪದೇ ಹರಟೆಯಲ್ಲಿ ಮಗ್ನರಾಗಿ ಬಿಡ್ತೀವಿ. ಹರಟೆಯಲ್ಲಿ ಮಗ್ನರಾಗೋದು ಅಂದ್ರೆ ನಮಗೆ ಯಾವ್ದಾದ್ರು ಒಂದು ವಿಷಯ ಸಿಕ್ಕಿದ್ರೆ ಸಾಕು, ಯಾರಾದ್ರೂ ಮಾತಾಡ್ಲಿಕ್ಕೆ ಸಿಕ್ಕಿದ್ರೆ ಸಾಕು, ಏನು ವಿಷಯ ಆದ್ರೂ ಅಡ್ಡಿಲ್ಲ, ಎಸ್ಪೆಷಲಿ ಇತರರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಅಂದ್ರೆ ಅಲ್ಲಿ ಇಲ್ಲದ ಇಬ್ರು ಸೇರ್ಕೊಂಡು ಮೂರನೆಯವರೊಬ್ಬರ ಬಗ್ಗೆ, ಯಾವ ವ್ಯಕ್ತಿ ಅಲ್ಲಿ ಇಲ್ವಲ್ಲ ಅವ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಆಮೇಲೆ ನಾನ್ ಸ್ಟಾಪ್ ಸ್ಕ್ರೋಲಿಂಗ್ ಅಂದ್ರೆ ನಿಮ್ಗೆ ಗೊತ್ತು, ಪದೇ ಪದೇ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಫೇಸ್ಬುಕ್, ಯೂಟ್ಯೂಬ್ ಅದು ನೋಡ್ತಾನೇ ಇರ್ತೀವಿ. ಒಂದ್ ಸ್ವಲ್ಪ ಸಮಯ ಸಿಕ್ಕಿದ್ರು ಸಾಕು ನೋಡ್ತಾ ಇರ್ತೀವಿ. ಆ ಮೊಬೈಲ್ ಅಲ್ಲಿ ಸಣ್ಣದೊಂದು ನೋಟಿಫಿಕೇಶನ್ ಬಂದ್ರೆ ಚಕ್ ಅಂತ ಕೈ ನಮಗೆ ಅರಿವಿಲ್ಲದೆ ಆ ಕಡೆಗೆ ಹೋಗ್ಬಿಟ್ಟಿರುತ್ತೆ. ಇದು ನಾವು ಅದರಲ್ಲಿ ಅಷ್ಟರ ಮಟ್ಟಿಗೆ ಕಳೆದು ಹೋಗಿದೀವಿ ಅನ್ನೋದನ್ನು ಸೂಚಿಸುತ್ತೆ. ಆಮೇಲೆ ದ್ವೇಷ, ಅಸೂಯೆ, ಕೋಪ. ಅಸೂಯೆ ಅಂದ್ರೆ ಬೇರೆಯವರ ಒಳಿತನ್ನ ನೋಡಿದ್ರೆ ಹೊಟ್ಟೆಯಲ್ಲಿ ಏನೋ ಒಂದ್ಸಲ ಕಿಚ್ಚು ಅನ್ಸುತ್ತೆ. ದ್ವೇಷ ಅಲ್ವಾ, ಸಣ್ಣ ಸಣ್ಣ ವಿಷಯಕ್ಕೂ ಬೇರೆಯವರ ಮೇಲೆ ದ್ವೇಷ ಇಟ್ಕೊಂಡಿರ್ತೀವಿ. ಕೋಪ, ಪದೇ ಪದೇ ಕೋಪ ಬರೋದು, ಸಣ್ಣ ಸಣ್ಣ ಮಾತಿಗೂ ಕೋಪ ಬರೋದು. ಆಮೇಲೆ ಇತರರನ್ನ ದುರುಪಯೋಗ ಮಾಡಿಕೊಳ್ಳುವುದು, ಸಾಧ್ಯವಾದಷ್ಟು ಬೇರೆಯವರನ್ನ ಭಾವನಾತ್ಮಕವಾಗಿ ಅಥವಾ ಯಾವ್ದಾದ್ರು ರೀತಿಯಿಂದ ದುರುಪಯೋಗ ಮಾಡಿಕೊಳ್ಳಲಿಕ್ಕೆ ನೋಡೋದು, ನಮಗ್ ಬೇಕಾದ ಹಾಗೆ ಇತರರನ್ನ ಬಳಸಿಕೊಳ್ಳುವುದು. ಆಮೇಲೆ ಏನು ಕೃತಜ್ಞತೆ ಇಲ್ಲ, ನಮ್ಗೆ ದೇವರು ಎಷ್ಟು ಒಳ್ಳೇದು ಕೊಟ್ಟಿದ್ದಾನೆ ಅನ್ನುವ ಮನಸ್ಥಿತಿ ಇಲ್ಲ. ಬದಲಿಗೆ ನಮಗೆ ಏನೆಲ್ಲ ಕಮ್ಮಿ ಇದೆ ಅನ್ನೋದೇ ನಮ್ಮ ಮನಸ್ಸಿಗೆ ಯಾವಾಗಲೂ ನಡೀತಾ ಇರುತ್ತೆ. ಆಮೇಲೆ ಸಲಹೆ ಸೂಚನೆಗಳು ಹಿಡಿಸುವುದಿಲ್ಲ. ಯಾರಾದ್ರೂ ಏನಾದ್ರೂ ಒಳ್ಳೇದು ಫೀಡ್ಬ್ಯಾಕ್ ಹೇಳಿದ್ರೆ ಅದು ನಮ್ಮ ಮನಸ್ಸಿಗೆ ಅನ್ನಿಸುವುದಿಲ್ಲ, ಇವ್ರು ಯಾಕೆ ಹೇಳಬೇಕು ಅಂತ ಅನ್ಸುತ್ತೆ. ಹೀಗೆ ಬಹಳ ಉದ್ದದಾದಂತಹ ಲಿಸ್ಟ್ ಇದೆ. ಇದನ್ನ ನಾವು ಸ್ವಲ್ಪ ಆಲೋಚನೆ ಮಾಡಿದ್ರೆ ಇದರಲ್ಲಿ ಬಹಳಷ್ಟು ಗುಣಗಳು ನಮ್ಮಲ್ಲಿ ಇದ್ದಿರಬಹುದು ಅಂತ ಅನ್ಸುತ್ತೆ. ಅಂದ್ರೆ ಅದು ಮೇಲ್ನೋಟಕ್ಕೆ ಸ್ವಲ್ಪ ಸಣ್ಣದಾಗಿ ಕಾಣುತ್ತೆ, ಅಂದ್ರೆ ಆ ಡೀಪರ್ ಲೆವೆಲ್ ಅಲ್ಲಿ ಅದೆಲ್ಲ ತುಂಬಾ ಆಳವಾಗಿ ಬೇರು ಬಿಟ್ಟಿರುತ್ತೆ. ಈಗ ಉದಾಹರಣೆಗೆ ಒಂದ್ ತಗೊಳ್ಳೋಣ, ಬೇರೆಯವರಲ್ಲಿ ತಪ್ಪು ಹುಡ್ಕೋದು ಅಂತ. ಬೇರೆಯವರಲ್ಲಿ ತಪ್ಪು ಹುಡ್ಕೊಳ್ಳೋದು ಅನ್ನೋದು ನಮ್ಗೆ ತುಂಬಾ ಸರಳವಾಗಿ ಕಾಣುತ್ತೆ. ಯಾಕೆಂದ್ರೆ ಅದು ಹಾಗೆ ಅವರು ತಪ್ಪು ಮಾಡಿದ್ ಕಾಣಿಸ್ತಿರುತ್ತೆ, ಆದ್ರಿಂದ ಸರಿ ಅಷ್ಟೇ. ಆದ್ರೆ ಅದು ನಿಜವಾಗಿ ಅವರ ತಪ್ಪು ನಮಗೆ ಅಷ್ಟು ಢಾಳಾಗಿ ಕಾಣಿಸ್ಬೇಕಂದ್ರೆ ನಮ್ಮ ಒಳಗಡೆಗೆ ಇತರರ ತಪ್ಪನ್ನ ಹುಡುಕುವ ತುಂಬಾ ದಟ್ಟ ಸ್ವಭಾವ ಬೆಳವಣಿಗೆ ಆಗಿರ್ಬೇಕು. ಒಳಗಡೆಗೆ ಅಂಥದ್ದೊಂದು ದೊಡ್ಡ ವ್ಯಕ್ತಿತ್ವದ ಒಂದು ಮೂಟೆ ಕಟ್ಕೊಂಡಿರ್ಬೇಕು ನಾವು. ಆಗ ಮಾತ್ರ ಆವಾಗ ಇತರರ ತಪ್ಪುಗಳು ಎದ್ದು ಕಾಣುತ್ತೆ. ಇಲ್ಲದೆ ಇದ್ದರೆ ಇತರರಲ್ಲಿರುವ ಒಳ್ಳೆಯದು ಕೂಡ ನಮಗೆ ಕಾಣಿಸ್ತಾ ಇತ್ತು. ಈಗ ಒಳ್ಳೆಯದು ತುಂಬಾ ಕಮ್ಮಿ ಕಾಣುತ್ತೆ. ನಮಗ್ ಹಾಗ ಅನ್ಸೋದಿಲ್ಲ. ನಮ್ಗ್ ಒಳ್ಳೇದ್ ಕಮ್ಮಿ ಕಾಣುತ್ತೆ, ಕೆಟ್ಟದ್ ಜಾಸ್ತಿ ಕಾಣುತ್ತೆ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ನಮ್ಗ್ ಒಳ್ಳೇದ್ ಇಲ್ವೇ ಇಲ್ವಲ್ಲ ಅಲ್ಲಿ ಅಂತ ಅನ್ಸುತ್ತೆ. ಯಾಕೆಂದ್ರೆ ಒಳ್ಳೇದ್ ಕಂಡ್ರೆ ತಾನೆ ಒಳ್ಳೇದ್ ಇರೋದಕ್ಕೆ. ಈಗ ಯಾರಾದ್ರೂ ಒಬ್ರು ನಿಮ್ ಜೊತೆಗೆ ಸ್ವಲ್ಪ ಚೆನ್ನಾಗಿ ಮಾತಾಡಿದ್ರೆ ತಾನೇ ಅವರು ಏನು ಅವ್ರು ಚೆನ್ನಾಗ್ ಮಾತಾಡ್ತಾರೆ ಅಂತ ಅನ್ಸೋದು. ಅವ್ರು ಬರೀ ಕೆಟ್ಟದ್ದಾಗಿ ಮಾತಾಡ್ತಾರೆ ಅಂತ ಹೇಳ್ತೀವಿ ನಾವು. ನಿಜ ಏನಂದ್ರೆ ಅವ್ರು ಒಳ್ಳೇದಾಗಿ ಮಾತಾಡ್ತಾ ಇದ್ದಿದ್ದು ನಮಗೆ ಕಾಣಿಸ್ಲಿಲ್ಲ. ಅಂದ್ರೆ ಅವ್ರು ಏನೋ ಒಳ್ಳೇದಾಗಿ ಮಾತಾಡಕ್ಕೆ ಬಂದಾಗ ನಾನು ನನ್ನ ದೃಷ್ಟಿಕೋನದಿಂದ ಅವರಲ್ಲಿ ಏನು ಕೆಟ್ಟಿದ್ದಿದೆ ಆ ಕೆಟ್ಟಿದ್ರ ಕಡೆ ಗಮನ ಹರಿಸಿದೆ. ಅಂದ್ರೆ ನನ್ನ ರಿಫ್ಲೆಕ್ಷನ್ ಬೇರೆ ತರ ಆಯ್ತು, ಪ್ರತಿಕ್ರಿಯೆ. ಅವರು ಸೈಲೆಂಟ್ ಆಗಿ ಕೂಲ್ ಆಗಿ ನಿಮ್ ಜೊತೆಗೆ ಆತ್ಮೀಯತೆಯಿಂದ ಮಾತಾಡೋದಕ್ಕೆ ಬಂದವರು ನಿಧಾನಕ್ಕೆ ರಿವರ್ಸ್ ಆಗ್ಬೇಕಾಯ್ತು. ಹಾ, ಹೌದು, ನಾನು ಅನ್ಕೊಂಡಿದ್ದೆ ಇವರು ಕೆಟ್ಟದಾಗೆ ಮಾತಾಡೋದು ಅಂತ ಹೇಳಿ ನಾವು ಕನ್ವರ್ಟ್ ಮಾಡ್ತಿದ್ದೀವಿ. ಇದು ಬಹಳ ಜನಕ್ಕೆ ಗೊತ್ತಾಗೋದಿಲ್ಲ. ನಮ್ಮ ಒಳಗಡೆ ಇರುವಂತಹ ನೆಗೆಟಿವ್ ಆಟಿಟ್ಯೂಡ್ ಇಂದಾಗಿ ನಮ್ಮ ಹೊರಗಡೆ ಇರುವಂತಹ ಸನ್ನಿವೇಶಗಳೆಲ್ಲ ನೆಗೆಟಿವ್ ಆಗಿ ಕನ್ವರ್ಟ್ ಮಾಡ್ತಾ ಇರ್ತೀವಿ ನಾವು.
ಹಾಗಾಗಿ ಬಹಳ ಸೂಕ್ಷ್ಮವಾಗಿ ಗಮನಿಸಿಕೊಂಡ್ರೆ ಮಾತ್ರ ಗೊತ್ತಾಗುತ್ತೆ ನಾವು ನಿಜವಾಗಿಯೂ ನೆಗೆಟಿವ್ ಆಗಿರುವಂತಹ ವ್ಯಕ್ತಿಗಳ ಅಥವಾ ಪಾಸಿಟಿವ್ ಆಗಿರುವಂತಹ ವ್ಯಕ್ತಿಗಳ ಅಂತ. ತುಂಬಾ ಸಾರಿ ನಮ್ಗೆ ಇನ್ನೊಂದು ತಪ್ಪು ತಿಳುವಳಿಕೆ ಇರುತ್ತೆ. ಏನಪ್ಪಾ ಅಂದ್ರೆ, ನಾವು ಸ್ವಲ್ಪ ಜಾಸ್ತಿ ದಿವಸದಿಂದ ಸಾಧನೆ ಮಾಡ್ತಾ ಇದ್ರೆ, ಅಂದ್ರೆ ಏನಾದ್ರೂ ಸ್ವಲ್ಪ ಚೆನ್ನಾಗಿ ಧ್ಯಾನ, ಯೋಗ ನಿದ್ರೆ ಇಂಥದ್ದೆಲ್ಲ ಸ್ವಲ್ಪ ಮಾಡ್ತಾ ಇದ್ರೆ ಸಾಧಾರಣವಾಗಿ ಪಾಸಿಟಿವ್ ಆಗಿರ್ತೀವಿ ಅಂತ. ಅದು ಸುಳ್ಳು ಆಕ್ಚುಲಿ, ಹಾಗಾಗಕ್ ಆಗೋದಿಲ್ಲ. ಯಾಕೆಂದ್ರೆ ಬರೀ ಧ್ಯಾನ, ಯೋಗ ನಿದ್ರೆ, ಇನ್ಯಾವ್ದಾದ್ರು ಒಂದ್ ಸ್ವಲ್ಪ ಸಾಧನ, ಇದಿಷ್ಟರಿಂದಲೇ ವ್ಯಕ್ತಿ ಒಬ್ಬರು ಪಾಸಿಟಿವ್ ಆಗಿ ಚೇಂಜ್ ಆಗಕ್ ಆಗೋದಿಲ್ಲ. ಯಾಕೆ ಗೊತ್ತಾ? ಯಾಕೆಂದ್ರೆ ಒಂದು ಟೂಲ್ ಇದೆ ಅನ್ಕೊಳ್ಳಿ, ಒಂದು ಚಾಕು ಇದೆ ಅಂತ ಇಟ್ಕೊಳ್ಳಿ. ಈ ಚಾಕುವನ್ನು ನಾವು ಎರಡು ತರ ಬಳಸಬಹುದು, ಕೆಟ್ಟದಕ್ಕೂ ಬಳಸಬಹುದು, ಒಳ್ಳೇದಕ್ಕೂ ಬಳಸಬಹುದು ಅಲ್ವಾ? ಈಗ ತರಕಾರಿಯನ್ನು ಕಟ್ ಮಾಡಬಹುದು, ಕೈಯನ್ನು ಕಟ್ ಮಾಡಬಹುದು ಚಾಕುವಿನಿಂದ. ಹಾಗೇನೇನೆ ಧ್ಯಾನ ಕೂಡ ನಮ್ಮಲ್ಲಿರುವ ನೆಗೆಟಿವ್ ಇಂದ ನಮ್ಗೆ ಏನೋ ಒಂದಿಷ್ಟು ದುಃಖ, ನೋವು, ಕಷ್ಟ ಇರುತ್ತಲ್ಲ, ಆ ದುಃಖ, ನೋವು, ಕಷ್ಟ ಅದನ್ನ ಓವರ್ಕಮ್ ಮಾಡೋದಕ್ಕೆ ತುಂಬಾ ಕಷ್ಟದಿಂದ ನಾವು ಧ್ಯಾನದ ಮೂಲಕ ಅದನ್ನ ಓವರ್ಕಮ್ ಮಾಡೋದಕ್ಕೆ ನೋಡ್ತಾ ಇರ್ತೀವಿ. ಆದ್ರೆ ನಮ್ ಫೋಕಸ್ ಎಲ್ಲ ನೆಗೆಟಿವ್ ಮೇಲೆ ಇದ್ದಿದ್ರಿಂದ ನಾವು ಧ್ಯಾನದಿಂದ ಏನ್ ಎನರ್ಜಿಯನ್ನ ಕ್ರಿಯೇಟ್ ಮಾಡ್ತೀವಿ ಅದು ಎಲ್ಲಿಗೆ ಹೋಗುತ್ತೆ ಅಂತಂದ್ರೆ ನಮ್ಮ ನೆಗೆಟಿವಿಟಿಗೆ ಇನ್ನಷ್ಟು ಪುಷ್ಟಿ ಕೊಡುತ್ತೆ. I mean, ಇವಾಗ ವಿಶ್ವಾಮಿತ್ರ ವಸಿಷ್ಠರ ಕತೆ ಚೆನ್ನಾಗಿದೆ ಅಲ್ವಾ? ಅವ್ರು ಮಾಡಿದ್ದು ತಪಸ್ಸೆ, ಇವ್ರು ಮಾಡಿದ್ದು ತಪಸ್ಸೆ. ಆದ್ರೆ ವಿಶ್ವಾಮಿತ್ರ ಬ್ರಹ್ಮರ್ಷಿ ಆಗ್ಬೇಕಿದ್ರೆ ಎಷ್ಟೋ ದಿವಸಗಳು ಬೇಕಾಗೋಯ್ತು. ಯಾಕೆಂದ್ರೆ ಅವ್ರು ಮಾಡಿದ್ದು ತಪಸ್ಸೆ, ಆದ್ರೆ ತಪಸ್ಸೆಲ್ಲ ನೆಗೆಟಿವ್. ವಸಿಷ್ಠರ ಮೇಲಿನ ದ್ವೇಷಕ್ಕೆ ತಪಸ್ ಮಾಡ್ತಾ ಇದ್ದ ಅವನು. ಆ ದ್ವೇಷದಿಂದ ಮಾಡಿದ ತಪಸ್ಸು ತಪಸ್ಸೆ. ಹಾಗೆ ತುಂಬಾ ಜನ ಧ್ಯಾನ ಮಾಡ್ತಾರೆ, ಆದ್ರೆ ಕತ್ತು ನೋವು ಹೋಗೋದೇ ಇಲ್ಲ. ಧ್ಯಾನ ಮಾಡ್ತಾರೆ, ತಲೆನೋವು ಹೋಗೋದೇ ಇಲ್ಲ. ಧ್ಯಾನ ಮಾಡ್ತಾರೆ, ಗ್ಯಾಸ್ಟ್ರಿಕ್ ಹೋಗೋದೇ ಇಲ್ಲ. ಅಂದ್ರೆ ಸುಮಾರು ಜನಕ್ಕೆ ಇರುತ್ತೆ ಇದು. ಇದು ತಪ್ಪು ಅಂತಲ್ಲ ನಾನು ಹೇಳೋದು, ತುಂಬಾ ನ್ಯಾಚುರಲ್ ಅದು. ಅಂದ್ರೆ ಹಾಗೆ ತಿಳ್ಕೊಳ್ಳೋ ಹಾಗಿಲ್ಲ, ಓ ಹಾಗಾದ್ರೆ ನಾವೆಲ್ಲ ಏನು ಹಾಗಲ್ಲ. ಇದು ಕಾಮನ್ ಆಗಿ ಬಹಳ ದೊಡ್ಡ ಜನರಲ್ಲಿ, ಅಂದ್ರೆ ಬಹಳ ದೊಡ್ಡ ಜನಸಂಖ್ಯೆಯಲ್ಲಿ ಇರುವಂತಹ ಸ್ವಭಾವ ಇದು. ಇನ್ಫ್ಯಾಕ್ಟ್ ನಮ್ಮ ಸಾಧನೆ, ಯೋಗ ನಿದ್ರೆ, ಧ್ಯಾನ ಮುಂತಾದ ಸಾಧನೆಗಳೆಲ್ಲ ನಿಜವಾಗಿ ಇರ್ಬೇಕಾಗಿ ಹೋಗ್ಬೇಕಾಗಿದ್ದ ಅಲ್ಲಿಗೆ. ನೆಗೆಟಿವ್ ಆಗಿರುವಂತಹ ಪರ್ಸನಾಲಿಟಿಯಿಂದ ಪಾಸಿಟಿವ್ ಆಗಿರುವ ಪರ್ಸನಾಲಿಟಿಗೆ ನಮ್ಮನ್ನ ಕನ್ವರ್ಟ್ ಮಾಡ್ಬೇಕು. ಅದಕ್ಕೋಸ್ಕರನೇ ಇರೋದು ಸಾಧನೆ, ಅದು ಕರೆಕ್ಟ್. ಆದ್ರೆ ನಾವು ಬಹಳ ದಿವಸದಿಂದ ಸಾಧನೆ ಮಾಡ್ತಾ ಇದ್ದೀವಿ ಅನ್ನೋದಕ್ಕೋಸ್ಕರ ನಾವು ಪಾಸಿಟಿವ್ ಅಂತ ನಮಗೆ ನಾವೇ ನೆನೆ ಮೋಸ ಮಾಡ್ಕೋಬಾರ್ದು ಅಂತ ಬಹಳ ಇಂಪಾರ್ಟೆಂಟ್ ಇದೆ. ಯಾಕೆ ಮೋಸ ಅಂದ್ರೆ ನಮ್ಗೆ ಗೊತ್ತಿಲ್ಲದೆ ಮೋಸ ಮಾಡ್ಕೊಂತಿರ್ತೀವಿ, ಸೂಕ್ಷ್ಮವಾಗಿ ಅವಲೋಕನ ಮಾಡಿಕೊಳ್ಳದೆ ಇದ್ದಾಗ. ಅಂದ್ರೆ ನಾವು ನಿಜವಾಗೂ ನೆಗೆಟಿವ್ ಆಟಿಟ್ಯೂಡ್ ಇಂದ ಪಾಸಿಟಿವ್ ಆಟಿಟ್ಯೂಡ್ಗೆ ಬದಲಾಗಬೇಕಿದ್ರೆ ಏನ್ ಸಾಧನೆ ಮಾಡ್ತೀವಲ್ಲ, ಅದು ಯಾವ್ದಾದ್ರೂ ಇರ್ಲಿ ಸಾಧನೆ. ಅಂದ್ರೆ ನಾನು ಯೋಗ ನಿದ್ರಾ ಬಗ್ಗೆ ಜಾಸ್ತಿ ಹೇಳೋದು, ಯೋಗ ನಿದ್ರಾ ಸಾಧನೆ ಅಂದ್ಕೊಳ್ಳೋಣ.
ಅದ್ರ ಹಿಂದ್ಗಡೆಗೆ ನಮ್ಗೆ ತುಂಬಾ ಒಂದು ಸ್ಟ್ರಾಂಗ್ ಇಂಟೆನ್ಷನ್ ಇರಬೇಕು, ತುಂಬಾ ದೃಢವಾದ ಉದ್ದೇಶ ಇರಬೇಕು. ನನ್ನ ವ್ಯಕ್ತಿತ್ವದ ಆಳದಲ್ಲೇ ಒಂದು ಬದಲಾವಣೆ ಬರ್ಬೇಕಾಗಿದೆ. ಯಾಕೆಂದ್ರೆ ನನ್ನ ವ್ಯಕ್ತಿತ್ವದ ಆಳದಲ್ಲಿ ಬೇಕಾದಷ್ಟು ಸ್ಯಾಟಿಸ್ಫೈಯಿಂಗ್ ಅಲ್ಲದೆ ಇರುವಂಥದ್ದು, ತೃಪ್ತಿಕರವಲ್ಲದೆ ಇದ್ದಂಥದ್ದು ಬೇಕಾದಷ್ಟು ಅಂಶಗಳಿದೆ. ಅದನ್ನು ಗುರುತಿಸ್ಕೊಂಡಾಗಿದೆ. ಇದನ್ನ ನಾನು ಓವರ್ಕಮ್ ಮಾಡಬೇಕು, ಇದರ ಆಚೆಗೆ ಹೋಗ್ಬೇಕು, ನಾನು ಈ ದೋಷಗಳನ್ನ ಬಿಡಿಸಿಕೊಂಡು ಹೊಸ ವ್ಯಕ್ತಿ ಆಗ್ಬೇಕು ಅನ್ನುವ ಸ್ಟ್ರಾಂಗ್ ಉದ್ದೇಶ ಇರಬೇಕು, ದೃಢವಾದ ಉದ್ದೇಶ ಇರಬೇಕು. ಆ ಉದ್ದೇಶ ಇದ್ರೆ ಆಮೇಲೆ ಮಾಡುವ ಸಾಧನೆಗಳಿಗೆಲ್ಲ ತುಂಬಾ ಒಳ್ಳೆ ಪ್ರಯೋಜನ ಬರೋದಕ್ಕೆ ದಾರಿ ಆಗುತ್ತೆ. ತುಂಬಾ ಜನ ಈ ತರಹ ಉದ್ದೇಶವನ್ನ ಸ್ಟ್ರಾಂಗ್ ಆಗಿ ಇಟ್ಕೊಂಡಿರೋದಿಲ್ಲ, ಅಥವಾ ರಾಂಗ್ ಉದ್ದೇಶ ಇಟ್ಕೊಂಡಿರ್ತಾರೆ. ರಾಂಗ್ ಉದ್ದೇಶ ಅಂದ್ರೆ ಅವರಿಗಿಂತ ನಾನು ಸ್ಟ್ರಾಂಗ್ ಆಗ್ಬೇಕು ಅಂತ. ಅವರು ಮೊನ್ನೆ ಯೋಗ ನಿದ್ರಾಭ್ಯಾಸ ಮಾಡಿದ್ರು ಅರ್ಧ ಗಂಟೆ. ಆಮೇಲೆ ಏನ್ ಹೇಳಿದ್ರು ಗೊತ್ತಾ? ಅಯ್ಯೋ, ಅವರಿಗೆ ಆಕಾಶದಲ್ಲಿ ತೇಲಿದ ಹಾಗಾಯ್ತಂತೆ. ಅಂದ್ರೆ ಬಾಡಿ, ಆಸ್ಟ್ರಾ ಬಾಡಿ ಟ್ರಾವೆಲಿಂಗ್, ಶರೀರವನ್ನು ಬಿಟ್ಟು ಸೂಕ್ಷ್ಮ ಶರೀರದಲ್ಲಿ ಪ್ರಯಾಣ ಮಾಡಿದ ಅನುಭವ ಆಯ್ತಂತೆ. ಈಗ ನಾನು ಯೋಗ ನಿದ್ರೆ ಮಾಡುವಾಗ ಇವತ್ತು ನನಗೆ ಅದು ಆಗಲಿ ಅಂತ ಅನ್ಕೊಂಡ್ ಕುತ್ಕೊಳ್ಳೋದು, ಇದು ಉದ್ದೇಶ ಅಲ್ಲ, ಯೋಗ ನಿದ್ರೆಯ ಉದ್ದೇಶ ಅಲ್ಲ ಇದು. ಅಂದ್ರೆ ಇತರರನ್ನ ಹಿಂದಿಕ್ಕಲಿಕ್ಕೆ ನಾವು ಸಾಧನೆ ಮಾಡೋದ್ರಿಂದ ಏನ್ ಪ್ರಯೋಜನ ಇಲ್ಲ, ಎಸ್ಪೆಷಲಿ ಆಧ್ಯಾತ್ಮಿಕ ಸಾಧನೆ ವಿಷಯದಲ್ಲಿ ಹಾಗೆ ತಾನೆ. ಸೊ ಅದರಿಂದ ಬಹಳ ಸೂಕ್ಷ್ಮವಾಗಿದ್ದು ಇವತ್ತು ಈ ವಿಡಿಯೋ ನೋಡಿದ್ದಕ್ಕೋಸ್ಕರ ನಿಮ್ಗೊಂದು ಸಣ್ಣ ಪ್ರಶ್ನೆ ನನ್ನದು ಏನ್ ಗೊತ್ತಾ, ಸ್ವಲ್ಪ ಸೀರಿಯಸ್. ಈ ವಿಡಿಯೋದ ಕೆಳಗೆ ಕಾಮೆಂಟ್ ಮಾಡಿ ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ಪರ್ಸೆಂಟೇಜ್ ಅಲ್ಲಿ ರಿಪ್ಲೈ ಮಾಡಿ. ಪರ್ಸೆಂಟೇಜ್ ಅಲ್ಲಿ ಏನ್ ರಿಪ್ಲೈ ಮಾಡ್ಬೇಕಂದ್ರೆ, ನಿಮ್ಮ ಪ್ರಕಾರ ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಬರಬೇಕು ಅನ್ನುವ ನಿಮ್ಮ ಉದ್ದೇಶ, ನಿಮ್ಮ ಇಂಟೆನ್ಷನ್ ಎಷ್ಟರ ಮಟ್ಟಿಗೆ ದೃಢವಾಗಿದೆ ಅಂತ. ಅರ್ಥ ಆಯ್ತಾ ನಾ ಹೇಳಿದ್ದು? ಈಗ ನನ್ನಲ್ಲಿ ಇಷ್ಟು ನೆಗೆಟಿವ್ ಇದೆ, ಸೊ ನಾನು ಇಷ್ಟು ನೆಗೆಟಿವ್ ಅನ್ನ ಕಳ್ಕೊಂಡು ಪಾಸಿಟಿವ್ ಆಗಬೇಕು ಅನ್ನುವ ಒಂದು ಮನಸ್ಥಿತಿ, ಒಂದು ದೃಢವಾದ ಮನಸ್ಥಿತಿ. ಆ ಮನಸ್ಥಿತಿ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ? 100% ಅಂದ್ರೆ 100% ಸ್ಟ್ರಾಂಗ್ ಆಗಿದೆ ಅಂತ. ಇಲ್ಲ ನಂಗೆ ಇನ್ನೂ ಅಷ್ಟೆಲ್ಲ ಸ್ಟ್ರಾಂಗ್ ಆಗಿಲ್ಲ ಅಂದ್ರೆ 50, 20, 30, 80% ಎಷ್ಟು ಪರ್ಸೆಂಟೇಜ್ ನಿಮ್ಮ ವಿಶ್ವಾಸ ದೃಢವಾಗಿದೆ, ನಿಮ್ಮ ವಿಶ್ವಾಸ, ನಿಮ್ಮ ಉದ್ದೇಶ ಎಷ್ಟರ ಮಟ್ಟಿಗೆ ದೃಢವಾಗಿದೆ, ಬದಲಾಗಬೇಕು ಅನ್ನುವ ನಿಮ್ಮ ಉದ್ದೇಶ ಎಷ್ಟರ ಮಟ್ಟಿಗೆ ದೃಢವಾಗಿದೆ ಅಂತ ಒಂದು ಪರ್ಸೆಂಟೇಜ್ ಎಷ್ಟು ಅಂತ ಕೆಳಗಡೆ ಕಾಮೆಂಟ್ ಅಲ್ಲಿ ಟೈಪ್ ಮಾಡಿ, ನಾನು ಅದನ್ನ ನೋಡೋದಕ್ಕೆ ಇಷ್ಟಪಡ್ತೇನೆ. ಓಕೆನಾ? Thank you. ಆಮೇಲೆ ನೀವು ಇನ್ನು ನಮ್ಮ 3 ದಿವಸದ ಉಚಿತ ಕಾರ್ಯಾಗಾರಗಳಲ್ಲಿ ಭಾಗವಹಿಸಿಲ್ಲದೆ ಇದ್ರೆ ದಯವಿಟ್ಟು ಭಾಗವಹಿಸಿ.
ಯೋಗ ನಿದ್ರಾಭ್ಯಾಸದ ಮೂಲಕ ನಮ್ಮ ವ್ಯಕ್ತಿತ್ವವನ್ನು ಹೇಗೆ ಹೊಸತಾಗಿ ರೂಪಿಸಿಕೊಳ್ಳಬಹುದು ಅನ್ನುವುದನ್ನ ಗೈಡ್ ಮಾಡುವಂತಹ 3 ದಿವಸಗಳ ಉಚಿತ ಮನಃಶಾಂತಿಗಾಗಿ ಯೋಗ ನಿದ್ರಾ ಕಾರ್ಯಾಗಾರ. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿ ವಾಟ್ಸಪ್ ಓಪನ್ ಆಗುತ್ತೆ. ಅಲ್ಲಿ ಓಂ OUM ಓಂ ಅಂತ ಮೆಸೇಜ್ ಕಳಿಸಿ ನಿಮ್ಗೆ ಕಾರ್ಯಾಗಾರದ ಫ್ರೀ ಕಾರ್ಯಾಗಾರದ ಡೀಟೇಲ್ಸ್ ಎಲ್ಲ ಬರುತ್ತೆ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.